Hi guys, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಇವತ್ತು ನಾನು ಜೀರಾ ವಾಟರ್ ಅಥವಾ ಕ್ಯುಮಿನ್ ಸೀಡ್ ವಾಟರ್ ಇದನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಯೂಸಸ್ ಇದೆ ಅಂತ ತಿಳಿಸ್ಕೊಡ್ತೇನೆ. ಇದನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಹಲವಾರು ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸ್. ಇದು ತುಂಬ ಜನಕ್ಕೆ ಗೊತ್ತೇ ಇರಲ್ಲ, ಓಕೆನಾ? ಇವತ್ತು ನಾವು ನೋಡ್ಕೊಂಡು ಬರೋಣ. ಫಸ್ಟ್ ಜೀರಾ ವಾಟರ್ ಹೇಗೆ ತಯಾರಿಸೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲು ಜೀರಿಗೆಯನ್ನು ತೆಗೆದುಕೊಂಡು ಪುಡಿ ಮಾಡಿ ಒಂದು ಪಾತ್ರೆಗೆ ಹಾಕಿ 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಅದನ್ನು ಕುದಿಸಬೇಕು. 2 ಗ್ಲಾಸ್ ನೀರು ಯಾಕೆ ಹಾಕಬೇಕು ಹೇಳಿದರೆ, ಅದು ಕುದೀತಾ ಕುದೀತಾ 1 ಗ್ಲಾಸ್ ಅಥವಾ ಅರ್ಧ ಗ್ಲಾಸ್ ಪ್ರಮಾಣಕ್ಕೆ ಬರುತ್ತದೆ. ನೋಡಿ, ಈ ಥರ ಅದನ್ನು ಕುದಿಸಬೇಕು. ನೋಡಿ, ಕುದೀತಾ ಉಂಟು ಸ್ವಲ್ಪ. ನೋಡಿ, ಫುಲ್ ಕುದಿಬೇಕು. ಫುಲ್ ಕುದಿದಾದಮೇಲೆ ನೋಡಿ ಈ ಥರ ಕಲರ್ ಬರ್ತದೆ. ಆಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಅದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ಬೇಕು. ನೋಡಿ, ಫಿಲ್ಟರ್ ಮಾಡಿ ಹಾಕ್ಕೊಳ್ಬೇಕು. ಈಗ 1 ಸ್ಪೂನಿನಷ್ಟು ಹನಿಯನ್ನು ಹಾಕ್ಕೊಳ್ಬೇಕು. ಹನಿ ಬೇಕಾದರೆ ಹಾಕ್ಬೋದು, ಇಲ್ಲದ್ರೆ ಬೇಡ, ಅದು ನಿಮ್ಮ ಆಪ್ಷನ್. ನೋಡಿ, ಕೆಲವರಿಗೆ ಹನಿ ಬೇಕು ಅಂತ ಅನಿಸ್ತದೆ, ಅದು ಕಹಿ ಇರುತ್ತೆ, ಸಪ್ಪೆ ಇರುತ್ತೆ ಅಂತ, ಸೊ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಫೈನಲಾಗಿ ಈ ಥರ ಕಾಣಿಸ್ತದೆ. ನೋಡಿ ನೋಡಿ ಎಷ್ಟು ನೀರು ನೀರಾಗಿರ್ತದೆ, ತುಂಬ ತಿಕ್ಕಿರಬಾರ್ದು. ಈಗ ಈ ಜೀರಾ ವಾಟರ್ ಕುಡಿಯೋದ್ರಿಂದ ಏನೆಲ್ಲ ಯೂಸಸ್ ಇದೆ ಅಂತ ನೋಡ್ಕೊಳ್ಳೋಣ. ನಂಬರ್ 1, ನಮ್ಮ ಬಾಡಿಯ ವೆಯ್ಟ್ ಈಕ್ವಲ್ ಆಗಿರ್ತದೆ. ವೆಯ್ಟ್ ಗೇಯ್ನ್ ಆಗಲ್ಲ, ಲಾಸ್ ಆಗಲ್ಲ. ನಮ್ಮ ಬಾಡಿಗೆ ಎಷ್ಟು ಬೇಕು ಅಷ್ಟು ವೆಯ್ಟ್ ಇರ್ತದೆ. ನಂಬರ್ 2, ನಮ್ಮ ಬೋನ್ ಸ್ಟ್ರಾಂಗ್ ಆಗಿರ್ತದೆ, ಬೋನ್ ವೀಕ್ ಆಗಲ್ಲ. ಕೆಲವು ಸಲ ಬೇಗ ಚೂರು ಬಿದ್ದ ಕೂಡಲೂ ನಾವು ಆಟ ಆಡುವಾಗ ಬೀಳುವಾಗ ಸಣ್ಣ ಮಕ್ಕಳ ಬೋನೆಲ್ಲ ತುಂಬ ವೀಕಾಗಿ ಬೇಗ ಫ್ರ್ಯಾಕ್ಚರ್ ಆಗುವಂಥ ಸಾಧ್ಯತೆ ಇರ್ತದೆ. ಬಟ್ ಜೀರಾ ವಾಟರ್ ಕುಡಿದ್ರೆ ತುಂಬ ಸ್ಟ್ರಾಂಗ್ ಆಗಿರ್ತೇವೆ. ನಂಬರ್ 3 ನೋಡಿ, ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲಲ್ಲಿ 2 ಟೈಪ್ ಇರ್ತದೆ, ಒಂದು ಗುಡ್ ಕೊಲೆಸ್ಟ್ರಾಲ್, ಇನ್ನೊಂದು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ. ನೋಡಿ, ಇಲ್ಲಿ ಕೊಲೆಸ್ಟ್ರಾಲ್ ಚಾರ್ಟ್ ನೋಡ್ತಿದ್ದೀರಿ ನೀವು. Good cholesterol and bad cholesterol ಎರಡು ಇರ್ತದೆ. ಅದರಲ್ಲಿ HDL is a good cholesterol and LDL is a bad cholesterol ಅಂತ. ನಮ್ಮ ದೇಹದಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲನ್ನು ಆದಷ್ಟು ಕಡಿಮೆ ಪ್ರಮಾಣಕ್ಕೆ ತಗೊಂಡು ಬರ್ತದೆ ಈ ಜೀರಾ ವಾಟರ್ ಕುಡಿಯೋದ್ರಿಂದ. ನಂಬರ್ 4, ನಮ್ಮ ಸ್ಕಿನ್ನಿನ pH scale equal ಆಗಿ ನಾರ್ಮಲ್ ಆಗಿ ಬ್ಯಾಲೆನ್ಸ್ ಆಗ್ತದೆ ನೋಡಿ. ನಂಬರ್ 5, ನಮ್ಮ ದೇಹದಲ್ಲಿರುವಂಥ ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡ್ತದೆ ಜೀರಾ ವಾಟರ್. ಓಕೆ, ಡಯಾಬಿಟಿಸ್ ಇರುವವರಿಗೆಲ್ಲ ತುಂಬ ಈಸಿ. ನಂಬರ್ 6 ನೋಡಿ, ಇಂಥ ವಿಟಮಿನ್ಸ್ಗಳು ಇರ್ತದೆ ಈ ಜೀರಾದಲ್ಲಿ. ಓಕೆ, ಕೆಲವು ಜನಕ್ಕೆ ಇದು ಗೊತ್ತೇ ಇರಲ್ಲ. ಓಕೆ, ಹಾಗಾಗಿ ಜೀರಾ ವಾಟರ್ ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಬೆನಿಫಿಟ್ಸ್ ಇದೆ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಜೀರಾ ವಾಟರ್ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ ಗಾಯ್ಸ್. ನಾವು ಎಲ್ಲೆಲ್ಲೋ ಹೋಗಿ ಆ ಮದ್ದು ತರೋದು, ಈ ಮದ್ದು ತರೋದು, ನಾನು ಹೆಲ್ದಿಯಾಗಿರಬೇಕು ಅಂತ ಮೊದಲು ಅದನ್ನೆಲ್ಲ ಅವಾಯ್ಡ್ ಮಾಡಿ ನಮ್ಮ ಮನೆಯಲ್ಲಿರುವಂತಹ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ನಾವು ನಮ್ಮ ಹೆಲ್ತನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು ಗಾಯ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬಾಯಲ್ಲಿ ಹುಣ್ಣು ಆಗುವಂಥ ಪ್ರೀವಿಯಸ್ ಒಂದು ವೀಡಿಯೋ ಮಾಡಿದ್ದೆ, ಅದನ್ನು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ. Thank you guys.